ವಾಲ್ಮೀಕಿ ಹಗರಣದ ಸುದ್ದಿ ನೋಡ್ತಾ ನೋಡ್ತಾ ಮುಡಾ ಹಗರಣ ಈಗ ಗಂಭೀರ ಸ್ವರೂಪ ಪಡೆದಿದೆ. ಸರ್ಕಾರಕ್ಕೆ ಒಂದಾದ್ಮೇಲೊಂದು ಹಗರಣ ಸುತ್ತಕೊಳ್ತಾ ಇದೆ. ಮುಡಾ ಹಗರಣ ಗಂಭೀರ ಸ್ವರೂಪ ಪಡ್ಕೊಂಡಿದೆ. ನಾಳೆ ಬಿಜೆಪಿ ಪ್ರತಿಭಟನೆಗೆ ಪ್ಲಾನ್ ಆಗಿದೆ. ಹಾಗಾಗಿ ಸರ್ಕಾರ ಈಗ ಎಚ್ಚೆತ್ಕೊಂಡಿದೆ. ಸರ್ಕಾರದ ವಿರುದ್ಧ ವಿಪಕ್ಷಗಳು ಮುಗಿ ಬೀಳ್ತಾ ಇದೆ. ಒಂದ್ ಕಡೆ ವಾಲ್ಮೀಕಿ ಹಗರಣ, ಅದರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ಕಡೆ ಮುಡಾ ಹಗರಣ, ಎರಡೂ ಕೂಡ ಸರ್ಕಾರಕ್ಕೆ ಬಹಳ ಇರುಸು ಮುರುಸು ತಂದಿಟ್ಟಿದೆ. ಹಾಗಾಗಿ ದಿಢೀರ್ ಸಭೆ ಕರೆದಿದ್ದಾರೆ ಸಿದ್ದರಾಮಯ್ಯನವರು. ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಸಿಎಂ ನೇತೃತ್ವದಲ್ಲಿ ಸಭೆ, ಮಾಧ್ಯಮಗಳನ್ನ ಹೊರಗಡೆ ಇಟ್ಟು ಸಭೆ ನಡೆಸ್ತಾ ಇದ್ದಾರೆ ಸಿಎಂ. ವಿಪಕ್ಷಗಳು ಮುಗಿಬೀಳ್ತಾ ಇರೋದ್ರಿಂದ, ಸರ್ಕಾರದ ಮೇಲೆ ಒಂದಾದ್ಮೇಲೆ ಒಂದು ಆರೋಪಗಳು ಕೇಳಿ ಬರ್ತಾ ಇರೋದ್ರಿಂದ ಅದರಿಂದ ಬಚಾವಾಗೋದು ಹೇಗೆ, ಸರ್ಕಾರಕ್ಕೆ ಆಗ್ತಾ ಇರುವಂತಹ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡೋದು ಹೇಗೆ? ಮೈಸೂರು ಡಿಸಿ ಲಕ್ಷ್ಮೀಕಾಂತ್ ರೆಡ್ಡಿ, ಮುಡಾ ಆಯುಕ್ತ ರಘುನಂದನ್, ಕಮಿಷನರ್ ಸೀಮಾ ಲಾಟ್ಕರ್, ಎಸ್ಪಿ ರಘುನಂದನ್ ಎಲ್ಲರೂ ಕೂಡ ಸಭೆಯಲ್ಲಿದ್ದಾರೆ. ಯತೀಂದ್ರ ಸೇರಿದಂತೆ ಬೇರೆ ಬೇರೆ ಅಧಿಕಾರಿಗಳು ಸಹ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಮುಡಾ ಹಗರಣ ಕೂಡ ಗಂಭೀರವಾದ ಸ್ವರೂಪ ಪಡ್ಕೋತಾ ಇದೆ. ಒಂದ್ ಕಡೆ ವಾಲ್ಮೀಕಿ ಹಗರಣದ ಬಗ್ಗೆ ಗಮನ ಕೊಡ್ತಾ ಇದ್ದಂತೆ ಸರ್ಕಾರ ಇದರಿಂದ ಬಚಾವಾಗೋದು ಹೇಗೆ ಅಂತ, ಇನ್ನೊಂದ್ ಕಡೆ ಮುಡಾ ಹಗರಣ ಬಂದು ಸುತ್ತಕೊಳ್ತಾ ಇದೆ. ಈ ಹಗರಣಗಳ ಮೇಲೆ ಹಗರಣ ಏನಿದೆ ಇದು ಸರ್ಕಾರವನ್ನ ಬಹಳ ಇಕ್ಕಟ್ಟಿಗೆ ಸಿಕ್ಕಾಕಿಸ್ತಾ ಇದೆ. ಯಾಕಂದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ನಿಂದಲೂ ಕೂಡ ವಿಧಾನಸಭೆ ಚುನಾವಣೆ ಬಹಳ ದೊಡ್ಡ ಟಾಸ್ಕ್ ಆಗಿತ್ತು, ಅಭೂತಪೂರ್ವ ಯಶಸ್ಸು ಸಿಕ್ತು. ಅದಾದ ನಂತರ ಏನ್ ಗ್ಯಾರಂಟಿಗಳನ್ನ ಜನರಿಗೆ ಭರವಸೆ ಕೊಟ್ಟಿತ್ತು ಸರ್ಕಾರ, ಅಧಿಕಾರಕ್ಕೆ ಬಂದ ನಂತರ ಸೆಲೆಬ್ರೇಷನ್ಗಿಂತ ಜಾಸ್ತಿ ಗ್ಯಾರಂಟಿಗಳನ್ನ ಜಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತು. ಹಣ ಹೊಂದಿಸೋದ್ರ ಬಗ್ಗೆ ತನ್ನ ಎಲ್ಲಾ ಶಕ್ತಿಯನ್ನ ಹಾಕ್ತು. ಅಷ್ಟೆಲ್ಲ ಮಾಡಿ ಮುಗಿಸ್ತಾ ಇದ್ದಂತೆ ಲೋಕಸಭೆ ಚುನಾವಣೆ ಬಂತು. ಎಲ್ಲ ಟಾಸ್ಕ್ ಮುಗೀತು, ನಿರಾಳರಾಗೋಣ ಅನ್ನುವಷ್ಟರಲ್ಲಿ ಈಗ ವಾಲ್ಮೀಕಿ ಹಗರಣ, ಅದಾದ್ಮೇಲೆ ಮುಡಾ ಹಗರಣ. ಮುಡಾ ಹಗರಣದಲ್ಲಂತೂ ಸಿಎಂ ಪತ್ನಿಯ ಹೆಸರಲ್ಲೇ ಸೈಟ್ ಹಂಚಿಕೆ ಆಗಿರುವಂತಹ ಬಹಳ ದೊಡ್ಡ ಆರೋಪ ಏನಿದೆ, ಇವೆಲ್ಲವೂ ಸರ್ಕಾರವನ್ನ ಸುತ್ತಕೊಳ್ತಾ ಇದೆ. ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದು ಸರ್ಕಾರಕ್ಕೂ ಕೂಡ ಗೊತ್ತಿದೆ. ವಿಪಕ್ಷಗಳು ಮುಗಿ ಬೀಳ್ತಾ ಇದೆ. ಈಗ ವಾಲ್ಮೀಕಿ ಹಗರಣಕ್ಕೆ ಇಡಿ ಕೂಡ ಎಂಟ್ರಿ ಕೊಟ್ಟಿರೋದ್ರಿಂದ what next? ಇಷ್ಟು ದಿನ ಬಹಳ ಕಾನ್ಫಿಡೆಂಟ್ ಆಗಿದ್ದಂತಹ ನಾಗೇಂದ್ರ ಅವರ ಮುಖದಲ್ಲಿ ಈಗ ಕಾನ್ಫಿಡೆನ್ಸ್ ಇರಲ್ಲ. ಈಗ ಇಡಿ ಅಧಿಕಾರಿಗಳೇನ್ ತಲಾಶ್ ನಡೆಸಿದ್ದಾರೆ, ಆ ತಲಾಶ್ ಮುಗಿಸುವಷ್ಟರಲ್ಲಿ ನಾಗೇಂದ್ರ ಕೂಡ ಇಡಿ ವಶಕ್ಕೆ ಹೋಗ್ತಾರಾ? Question mark. ನೋಡೋಣ ಇದಕ್ಕೆ ಯಾವ ರೀತಿ ಉತ್ತರ ಸಿಗತ್ತೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.